ಹಲೋ, ಹಾಯ್, ನಮಸ್ಕಾರ, ಅಸ್ಸಲಾಮ್ ಅಲೈಕುಮ್. Welcome back to my YouTube channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಮ್ಮ. ನೋಡಿ, ಬೆಳಗ್ಗೆ ಬೆಳಗ್ಗೆ ವ್ಲಾಗ್ ಮಾಡೋ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್ ಎಲ್ಲರಿಗೂ. ನೋಡಿ, ಬೆಳಗ್ಗೆ ಬೆಳಗ್ಗೆ ಐದು ಗಂಟೆಗೆ ನೀರು ಬಂದ್ಬಿಟ್ಟಿದೆ ಫ್ರೆಂಡ್ಸ್. ನಮ್ಮೂರಲ್ಲಿ ಐದು ಗಂಟೆಗೆ ನೀರು ಬಂದಿದೆ. ಒಂದು ವಾರ ಮಧ್ಯಾಹ್ನ ಬರುತ್ತೆ, ಒಂದು ವಾರ ಬೆಳಗ್ಗೆ ಬೆಳಗ್ಗೆ ಐದು ಗಂಟೆಗೆ ಬಂದ್ಬಿಡುತ್ತೆ ನೋಡ್ರಿ. ಜಲ್ದಿ ಎದ್ದಿದ್ವಿ, ಎಲ್ಲ ಕೆಲಸನೂ ಆಯ್ತು ನೋಡ್ರಿ. ಪಾತ್ರೆ ಎಲ್ಲ ತೊಳೆದೆ, ನೀರೆಲ್ಲ ತುಂಬಿಟ್ಟಿದ್ದೆ, ಬಟ್ಟೆನೂ ಎಲ್ಲ ಒಗೆದು ಹಾಕಿದ್ದೆ ಫ್ರೆಂಡ್ಸು. ಬಟ್ಟೆ ಎಲ್ಲ ಒಗೆದು ಹಾಕಿದ ನಂತರ ಇವಾಗ ನಾನು ಮತ್ತು ನಮ್ಮ ಹಸ್ಬೆಂಡು ಟೆರೇಸ್ ಮೇಲೆ ಬಂದಿದ್ವಿ ನೋಡ್ರಿ. ಬಟ್ಟೆ ಎಲ್ಲ ಒಣಗಕ್ಕೆ ಹಾಕಬೇಕಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ನಾವು ಬಂದಿದ್ವಿ ಇಲ್ಲಿ ನೋಡ್ರಿ. ನಮ್ಮ ಹಸ್ಬೆಂಡ್ ಹೆಲ್ಪ್ ಮಾಡ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್, ಹೆಲ್ಪ್ ಮಾಡ್ತಾ ಇದ್ದಾರೆ. ದಿನ ಈ ಥರ ನೀರು ಬಂದರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಜಲ್ದಿ ಕೆಲಸ ಆಗ್ಬಿಡುತ್ತೆ. ಅದ್ರಾಗ ಬೇರೆ ನನಗೆ ಹುಷಾರಿಲ್ಲಲ್ಲ ಫ್ರೆಂಡ್ಸು, ತುಂಬ ಹೆಲ್ಪ್ ಮಾಡ್ತಾರೆ ನಮ್ಮ ಹಸ್ಬೆಂಡು. ಅವ್ರಿಗೂ ಎರಡು ದಿನ ರಜಾ ಇದೆ ನೋಡ್ರಿ, ಗಣಪತಿದು ರಜಾ ಕೊಟ್ಟಿದ್ದಾರೆ ನೋಡ್ರಿ. ಮನೇಲಿ ಇದ್ದರೆ ಹೆಲ್ಪ್ ಅಂತೂ ಮಾಡ್ತಾರೆ ಫ್ರೆಂಡ್ಸು, ತುಂಬ ಅರ್ಥ ಮಾಡ್ಕೊತಾರೆ ನನಗೆ ನೋಡ್ರಿ. ಎಲ್ಲ ದಿನ ಈ ಥರ ಬಂದರೆ ಕೆಲಸನೂ ಜಲ್ದಿ ಆಗ್ಬಿಡುತ್ತಲ್ಲ ಫ್ರೆಂಡ್ಸು. ದಿನ ಬರಲ್ಲ, ವಾರಕ್ಕೊಮ್ಮೆ ಬರುತ್ತೆ ನೀರಿನ. ನಮ್ಮೂರಲ್ಲಿ ಎಲ್ಲ ಸೌಲಭ್ಯಗಳು ಇದ್ದಾವೆ, ನೀರಿಂದೇ ಒಂದು ತೊಂದರೆ ಇದೆ ನೋಡ್ರಿ. ಇವಾಗ ನಮ್ಮ ರಿಮ್ಶಾ ನೋಡಿ ಎದ್ದು ಬಂದುಬಿಟ್ಟಿದ್ದಾಳೆ. ಇವಾಗ ಅವ್ರ ಪಪ್ಪನ ಜೊತೆ ಮಸ್ತಿ ಮಜಾಕ್ ಮಾಡ್ತಾ ಇದ್ದಾರೆ ನೋಡ್ರಿ. ಪಾಪ ಕಿ ಪರಿ, ಪಾಪ ಕಿ ಪರಿ ಅಂದರೆ ಪಪ್ಪನ ಮುದ್ದಿನ ಮಗಳು ಅಂದಂಗೆ ನೋಡ್ರಿ. ಎಷ್ಟು ಲಾಡ ಪ್ಯಾರ್ ಮಾಡ್ತಾ ಇದ್ದಾರೆ. ಬಟ್ಟೆ ಅಂತರೂ ಎಲ್ಲ ಒಣಗಕ್ಕೆ ಹಾಕೋದಂತರೂ ಆಯಿತು ನೋಡಿ ಫ್ರೆಂಡ್ಸ್. ಹಾಕೋಷ್ಟಿಗೆ ನನಗಂತೂ ಫುಲ್ ಟಯರ್ಡ್ ಆಗಿಬಿಡುತ್ತೆ, ಯಾಕಂದರೆ ಪೂರ್ತಿ ದಿನ ಆರಾಮಾಗಿಲ್ಲಲ್ಲ ಫ್ರೆಂಡ್ಸ್. ನೋಡಿರಿ, ಕೆಲಸ ಅಂತೂ ಎಲ್ಲ ಬಟ್ಟೆ ಒಗದು ಒಣಗಿ ಹಾಕ ಒಣಗಕ್ಕೆ ಹಾಕೋದಂತೂ ಆಯಿತು ನೋಡಿರಿ. ಇಷ್ಟಕ್ಕೊಂದು ಇತ್ತು ನೋಡಿರಿ ಬಟ್ಟೆ. ಹ್ಞೂ ಎರಡು ದಿನ ಒಗ್ದಿದ್ದಿಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರನೇ ಇಷ್ಟಕ್ಕೊಂದು ಆಗ್ಬಿಟ್ಟವು. ಆರಾಮಿದ್ದರೆ ದಿನಕ್ಕೆ ದಿನಕ್ಕೆ ಒಗೆದು ಬಿಡ್ತೀನಿ, ಆರಾಮಿಲ್ಲ ಅಂದ್ರೇ ಹಿಂಗೆ ಆಗೋದು ನೋಡಿರಿ. ಎಲ್ಲ ಆಯಿತು. ಇವಾಗ ಇವಾಗ ಕೆಳಗಡೆ ಹೋಗಬೇಕು ಅನ್ನೋಷ್ಟಿಗೆ ಮತ್ತು ನಾನು ಇಲ್ಲಿ ನಮ್ಮ ಓಣೆಯಲ್ಲಿ ನೋಡಿರಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಇದು ಜಿಗ್ಜ್ಯಾಗ್ ಥರ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿರಿ. ಎಲ್ಲ ಕಸ ಗಿಸ ಬಳಿದು ಎಲ್ಲ ನೀರು ಗೀರು ಹಾಕಿಬಿಟ್ಟಿದ್ದಾರೆ. ಎಲ್ಲ ಇವತ್ತು ನೀರು ಬಂದಿತ್ತಲ್ಲ ಫ್ರೆಂಡ್ಸ್, ಎಲ್ಲ ತೊಳೆದ್ಬಿಟ್ಟಿದ್ದಾರೆ ನೋಡಿರಿ ಮುಂದೆಲ್ಲ. ನೋಡಿರಿ ನಮ್ಮ ಓಣಿ ಗಣಪ ನೋಡಿರಿ. ಬೆಳಿಗ್ಗೆ ಬೆಳಿಗ್ಗೆ ಪೂಜಾ ಹಾಡುಗಳು ಎಲ್ಲ ಸಹ ಚಾಲು ಇದಾವೆ ಫ್ರೆಂಡ್ಸ್. ಎಲ್ಲ ಮ್ಯೂಟ್ ಮಾಡಿಬಿಟ್ಟಿದ್ದೀನಿ, ಮ್ಯೂಟ್ ಮಾಡಿ ವಾಯ್ಸ್ ಓವರ್ ಮಾಡಿರೋದು. ನೋಡಿ, ತುಂಬ ಚೆನ್ನಾಗಿ ಅನಿಸುತ್ತಲ್ಲ ಫ್ರೆಂಡ್ಸ್, ಈ ಥರ ಜಿಗ್ ಜಾಗ್ ಥರ ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಆಯಿತು, ಇವಾಗ ಅಂತೂ ನಾನು ಕೆಳಗಡೆ ಹೋಗ್ತಾ ಇದ್ದೀನಿ
ನೋಡಿ ಫ್ರೆಂಡ್ಸ್.
ಕೆಲಸ ಎಲ್ಲ ಆಯಿತು, ಇವಾಗ ಫ್ರೆಶ್ ಅಪ್ನ ಅದೇ. ಇವಾಗ ನಾನು ಒಂದು ಕಡೆ ಹೋಗ್ತಾ ಇದ್ದೀನಿ, ಅದಕ್ಕೆ ರೆಡಿ ಆಗಿದ್ದೀನಿ ನೋಡ್ರಿ. ಎಲ್ಲಿ ಹೋಗ್ತಾ ಇದ್ದೀನಿ ಅಂದರೆ ಇಲ್ಲಿ ನಮ್ಮ ಓಣೆಯಲ್ಲಿ ಗಣಪತಿ ಕುಂದಿರಿಸಿದ್ದಾರೆ ಫ್ರೆಂಡ್ಸ್. ಅಲ್ಲಿ ನಾವು ಇವತ್ತು ಅಡುಗೆ ಎಲ್ಲ ಮಾಡ್ತಾ ಇದ್ದಾರೆ, ಸ್ವಲ್ಪ ಹೆಲ್ಪ್ ಮಾಡ್ತೀನಿ. ಎಲ್ಲರೂ ಕೂಡಿ ಮಾಡ್ತಾರೆ ಫ್ರೆಂಡ್ಸ್ ಕೆಲಸ. ಮತ್ತು ನಮ್ಮ ರಂಜಾನಲ್ಲಿನೂ ಊಟ ಮಾಡಿಸೋದು ಎಲ್ಲ ಮಾಡ್ತಾರೆ. ಅದು ಎಲ್ಲ ಅಂದರೆ ನಮ್ಮ ಓಣೆಯಲ್ಲಿ ಒಂದು ಫ್ಯಾಮ್ಲಿ ಥರ ಇರ್ತಾರೆ ಫ್ರೆಂಡ್ಸ್ ಎಲ್ಲರೂ. ತುಂಬಾ ಚೆನ್ನಾಗಿ ಅನಿಸುತ್ತೆ ಕೆಲಸ ಮಾಡೋದು. ಒಬ್ರಿಗೊಬ್ರು ಎಲ್ಲರೂ ಹೆಲ್ಪ್ ಮಾಡ್ತಾರೆ, ಚೆನ್ನಾಗಿ ಅನಿಸುತ್ತೆ. ಎಲ್ಲರೂ ಕೂಡಿ ಕೆಲಸ ಮಾಡ್ತಾರೆ. ನಾನು ಹೋಗ್ತಾ ಇದ್ದೀನಿ ಫ್ರೆಂಡ್ಸ್, ಬನ್ನಿ ತೋರಿಸ್ತೀನಿ ಅಲ್ಲಿ ಯಾವ ರೀತಿ ಸಿಚುವೇಶನ್ ಇದೆ, ಯಾವ ರೀತಿ ನಮ್ಮ ಮಂದಿಲಿ ಮಾಹೋಲ್ ಅಂತ ಹೇಳ್ತಾರೆ, ನಿಮ್ಮ ಮಂದಿಲಿ ಏನಂತಾರೆ ಗೊತ್ತಾಗ್ತಾ ಇಲ್ಲ. ಬಟ್ ನಾವೆಲ್ಲರೂ ಸೇರಿ ಮಾಡ್ತೀವಿ ಫ್ರೆಂಡ್ಸ್. ಬನ್ನಿ ನಿಮಗೆ ತೋರಿಸ್ತೀನಿ, ಓಕೆನಾ? ತುಂಬ ಚೆನ್ನಾಗಿ ಅನಿಸುತ್ತೆ ಫ್ರೆಂಡ್ಸ್ ಅಂತ ಕಡೆ ಹೋಗಿ ಕೆಲಸ ಮಾಡೋದು, ಹೆಲ್ಪ್ ಮಾಡೋದು. ಅಡುಗೆ ಮಾಡ್ತಾ ಇದ್ದಾರೆ ಇವಾಗ, ಏನಾದ್ರು ಕಟ್ ಮಾಡಿ ಕೊಡೋದಿದ್ರೆ ನಾನು ಕಟ್ ಮಾಡಿ ಕೊಡ್ತೀನಿ. ಓಕೆ, ಬರ್ರಿ ಹೋಗೋಣ.
ನೋಡಿರಿ ಫ್ರೆಂಡ್ಸು, ಇಲ್ಲೆಲ್ಲರೂ ತರಕಾರಿ ಕಟ್ ಮಾಡ್ತಾ ಇದ್ದೀವಿ. ಮತ್ತು ನನ್ನ ಜೊತೆಗೆ ನೋಡಿರಿ ಯಾರೆಲ್ಲ ಇದ್ದಾರೆ, ನಮ್ಮ ಓಣಿ ಆಂಟಿಗಳಿದ್ದಾರೆ ನೋಡಿರಿ ಇಲ್ಲೆಲ್ಲ. ಇದು ವಿಡಿಯೋ ತೆಗಿಯೋಕ್ಕಿಂತ ಮುಂಚೆ ನಾನು ಪರ್ಮಿಷನ್ ತೊಗೊಂಡೆ ಫ್ರೆಂಡ್ಸು. ಯಾಕಂದರೆ ಕೆಲವೊಬ್ರಿಗೆ ಇಷ್ಟ ಇರುತ್ತೆ ವಿಡಿಯೋ ವ್ಲಾಗಲ್ಲಿ ಬರೋದು, ಕೆಲವೊಬ್ರಿಗೆ ಇಷ್ಟ ಇರೋಲ್ಲ. ಅದಕ್ಕೋಸ್ಕರ ಪರ್ಮಿಷನ್ ತೊಗೊಂಡ್ಬಿಟ್ಟು ವಿಡಿಯೋ ತೆಗೆದಿದ್ದೀನಿ. ವಿಡಿಯೋ ಆಮೇಲೆ ಒಂದು ವೇಳೆ ಕಂಡ್ರೆ ಈ ಥರ ಸ್ಟಾರ್ ಏನಾದರೂ ಹಾಕಿಬಿಡಿ ಅಂತ ಹೇಳಿದರು ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಈ ಥರ ಹಾಕಿರೋದು. ನೋಡಿ, ತರಕಾರಿ ಎಲ್ಲ ಕಟ್ ಮಾಡ್ತಾಯಿದ್ದೀವಿ. ನಾನಂತರ ಫಸ್ಟ್ ಬಂದ ತಕ್ಷಣ ಟೊಮೆಟೊ ಕಟ್ ಮಾಡಿದ್ದೀನಿ ಫ್ರೆಂಡ್ಸ್. ನೋಡಿ ತೋರಿಸ್ತೀನಿ ಎಷ್ಟೆಲ್ಲ ಟೊಮೆಟೊ ಕಟ್ ಮಾಡಿದ್ದೀನಿ ನೋಡಿರಿ. ಇವೆಲ್ಲ ಕಟ್ ಮಾಡಿದ್ದೀವಿ ಮಾತಾಡ್ಕೊಂಡು ಮಾತಾಡ್ಕೊಂತ ಮತ್ತೆ ಕೇಳಿದೆ ಫ್ರೆಂಡ್ಸು, ತೆಗಿಲ್ಲ ಅಂತ ಹೇಳ್ಬಿಟ್ಟು ಆವಾಗ ತೆಗ್ದಿರೋದು. ಟೊಮೆಟೊ ಕಟ್ ಮಾಡೋದಾಯಿತು. ಇವಾಗ ಈರುಳ್ಳಿ ಎಲ್ಲ ತೊಳೆದು ಕೊಡ್ತಾಯಿದ್ದೀನಿ ನೋಡಿರಿ. ಅದು ಈರುಳ್ಳಿ ಸಿಪ್ಪೆ ತೆಗ್ದಿದ ನಂತರ ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಇರುತ್ತಲ್ಲ ಫ್ರೆಂಡ್ಸು, ಅದಕ್ಕೋಸ್ಕರ ನಾನೆಲ್ಲ ತೊಳೆದು ಕೊಡ್ತಾಯಿದ್ದೆ. ಅವರೆಲ್ಲರೂ ಕಟ್ ಮಾಡ್ತಾಯಿದ್ದಾರೆ ನೋಡಿರಿ. ನೋಡಿರಿ, ಕೆಲವೊಬ್ರಿಗೆ ಗೊತ್ತಿದೆ ನಾನು ವ್ಲಾಗ್ ಮಾಡೋದು, ಕೆಲವೊಬ್ರಿಗೆ ಅಷ್ಟು ಗೊತ್ತಿಲ್ಲ ಗೊತ್ತಿಲ್ಲ ಅನಿಸುತ್ತೆ. ನೋಡಿರಿ, ಈ ಥರ ಕಟ್ ಮಾಡ್ಕೊಂತ ಕೂತ್ಕೊಂಡಿದ್ದೀವಿ. ಎಲ್ಲರೂ ಮಾತಾಡ್ಕೊಂತ ಮಜಾಕ್ ಮಸ್ತಿ ಮಾಡ್ಕೊಂತ ತುಂಬ ತುಂಬಾ ಚೆನ್ನಾಗಿ ಅನಿಸ್ತಾ ಇತ್ತು ಫ್ರೆಂಡ್ಸ್. ತುಂಬ ಖುಷಿ ಆಗ್ತಾಯಿತ್ತು. ನೋಡಿ ಫ್ರೆಂಡ್ಸ್, ಇಲ್ಲಿ ನಮ್ಮ ಅಂಕಲ್ ಇದ್ದಾರೆ, ಇಲ್ಲಿ ನಮ್ಮ ಹಸ್ಬೆಂಡ್ ಇದ್ದಾರೆ, ಇಲ್ಲಿ ಅಡುಗೆ ಮಾಡ್ತಾ ಇದ್ದಾರೆ ನೋಡಿರಿ. ಈ ಕಡೆ ಅಡುಗೆ ಭಟ್ರು ಬಂದಿದ್ದಾರೆ. ಇದೆಲ್ಲ ಅಡುಗೆ ಖರ್ಚೆಲ್ಲ ನಮ್ಮ ಅಂಕಲ್ ಇವಾಗ ತೋರಿಸಿದ್ದೀನಲ್ಲ ಫ್ರೆಂಡ್ಸ್, ಅವ್ರದ್ದೇ ನೋಡ್ರಿ ಖರ್ಚು, ಅವರೇ ಮಾಡಿಸ್ತಾ ಇರೋದು ಊಟ ಎಲ್ಲ. ಪ್ರತಿ ವರ್ಷ ಇವರೇ ಮಾಡಿಸೋದಂತೆ ಇಲ್ಲಿ ಅಡುಗೆ. ನೋಡಿರಿ, ಅಡುಗೆ ಭಟ್ರು ಅಡುಗೆ ಮಾಡಿದ್ರೆ ಬರೀ ನಾವೆಲ್ಲರೂ ಬರೀ ಕಟ್ ಮಾಡಿ ಅಷ್ಟೇ ಕೊಡೋದಿರುತ್ತೆ, ಮತ್ತೇನಿಲ್ಲ ನೋಡಿರಿ. ಕೆಲಸ ಅಂತೂ ಜಾಸ್ತಿ ಏನಿಲ್ಲ. ಅಡುಗೆ ಅಂತೂ ಆಗಾಗ ಬಂದಿದೆ ಫ್ರೆಂಡ್ಸ್. ಆಯಿತು ಅಡುಗೆ ಅಂತೂ. ಆಮೇಲೆ ಪೂಜೆನೂ ಆಯಿತು ನೋಡಿರಿ. ಪೂಜೆ ಮಾಡುವಾಗೆ ನಾನು ಮನೆಗೆ ಹೋಗ್ಬಿಟ್ಟಿದ್ದೀನಿ. ಆವಾಗ ನಾನು ವೀಡಿಯೋ ಮಾಡಬೇಕಂದ್ರೆ ಮನೇಲಿದ್ದೆ, ಅದಕ್ಕೋಸ್ಕರ ಆಮೇಲೆ ಬಂದುಬಿಟ್ಟು ಮತ್ತೆ ವೀಡಿಯೋ ಮಾಡಿದ್ದೀನಿ ನೋಡಿರಿ. ಪೂಜೆ ಎಲ್ಲ ಕಂಪ್ಲೀಟ್ ಆಗಿತ್ತು ಆವಾಗ ಬಂದಿರೋದು ನೋಡಿರಿ. ನಮ್ಮ ಓಣಿ ಗಣೇಶ ಎಷ್ಟು ಕ್ಯೂಟಾಗಿದ್ದಾನೆ. ಗಣೇಶ ತುಂಬ ಕ್ಯೂಟಾಗಿ ಕಾಣಿಸ್ತಾನಲ್ಲ ಫ್ರೆಂಡ್ಸು ನೋಡಿ.
ದೊಡ್ಡ ಗಣೇಶನು ಮತ್ತು ಇನ್ನೊಂದು ಚಿಕ್ಕ ಗಣೇಶನು ಇದ್ದಾನೆ ನೋಡ್ರಿ. ಇಲ್ಲಿ ಇನ್ನೊಂದು ಚಿಕ್ಕದ ಗಣೇಶ ತೋರಿಸ್ತೀನಿ ನಾನು. ಇಲ್ಲಿ ಕಾಣಿಸ್ತಾ ಇದೆ ಅಲ್ಲ ಫ್ರೆಂಡ್ಸ್, ಅದು ನಾರಿಯಲ್ ಪಕ್ಕಕ್ಕೆ, ನಾರಿಯಲ್ ಅಂದರೆ ಅದು ತೆಂಗಿನಕಾಯಿ ಪಕ್ಕಕ್ಕೆ ಇಲ್ಲಿ ನೋಡ್ರಿ ಕಾಣಿಸ್ತಾ ಇದ್ದಾನಲ್ಲ, ತುಂಬ ಕ್ಯೂಟಾಗಿ ಕಾಣಿಸುತ್ತೆ ಫ್ರೆಂಡ್ಸ್ ಗಣೇಶ. ನನಗೆ ನನಗೂ ಇಷ್ಟ ಫ್ರೆಂಡ್ಸು ಗಣೇಶ ಅಂದರೆ. ನಾನು ಚಿಕ್ಕವಳಿದ್ದಾಗೆ ನನ್ನ ಸ್ಕೂಲಿಗೆ ಹೋಗುವಾಗ ಗಣೇಶ ಅಂದರೆ ತುಂಬ ಇಷ್ಟಪಡ್ತಿದ್ದೆ ಅವಾಗೆ.
ನೋಡ್ರಿ ಫ್ರೆಂಡ್ಸ್, ಇಲ್ಲಿ ನಮ್ಮ ಅಣ್ಣ ತಮ್ಮರು ನಮ್ಮ ಓಣಿಯಲ್ಲಿ ಎಲ್ಲರೂ ಬಂದಿದ್ದಾರೆ ಪ್ರಸಾದ ಊಟ ಮಾಡಕ್ಕೆ. ಭಾಯ್, ಓ ಭಾಯ್, ಚಲೋ ಉಧರ್ ಜಾओ ಜರಾ. ಏ ಫೈಜಾನ್, ಜಾ ಹಾಯ್ ಕರೋ.
ಇಲ್ಲ ಅಣ್ಣ ಇದ್ದಾರೆ ನೋಡ್ರಿ.
जा रिमशा, मामा बुला रहे, जाओ.
ಇಲ್ಲಿ ನೋಡಿ ಫ್ರೆಂಡ್ಸು, ಇವಾಗ ನಾನು ಊಟಕ್ಕೆ ಕೂತ್ಕೊಂಡಿದ್ದೀನಿ. ಇಲ್ಲಿ ನೋಡ್ರಿ ಏನು ಕೊಟ್ಟಿದ್ದಾರೆ ಗೊತ್ತಾ ಊಟಕ್ಕೆ? ಹುಗ್ಗಿ ಮತ್ತು ಬದನೆಕಾಯಿ ಫ್ರೆಂಡ್ಸ್, ತುಂಬ ಇಷ್ಟ ನನಗಂತೂ. ನೋಡ್ರಿ ಪ್ರಸಾದ, ನನಗೆ ಈ ಥರ ಪ್ರಸಾದ ಅಂದರೆ ತುಂಬ ಇಷ್ಟ ಫ್ರೆಂಡ್ಸು. ಹ್ಞೂ ಇವಾಗ ಊಟ ಮಾಡ್ತಾಯಿದ್ದೀನಿ ನೋಡ್ರಿ, ತುಂಬ ಬಿಸಿ ಬಿಸಿ ಇದೆ. ಅದು ನಮ್ಮ ಅಂಕಲ್ ಇದ್ದಾರಲ್ಲ, ಅವ್ರ ಮನೆಯಲ್ಲಿನೇ ಕೂತ್ಕೊಂಡಿರೋದು, ಅಲ್ಲಿನೂ ಊಟಕ್ಕೆ ಕೊಟ್ಟಿದ್ದಾರೆ ಫ್ರೆಂಡ್ಸ್ ಎಲ್ಲರಿಗೂ. ಮತ್ತು ನಾನು ಅಲ್ಲೇ ಕೂತ್ಕೊಂಡಿದ್ದೆ ಕಟ್ಟೆ ಮೇಲೆ. ನೋಡಿರಿ ಊಟ ಹುಗ್ಗಿ ಹುಗ್ಗಿ ಮಾಡಿದ್ದಾರೆ, ಫುಲ್ ಬಿಸಿ ಇದೆ ಫ್ರೆಂಡ್ಸ್. ನೋಡಿರಿ ನಮ್ಮ ರಿಮ್ಶಾಗ ತಿನ್ಸೋಕೆ ಹೋದರೆ ಬೇಡ ನಾನೇ ತಿಂತೀನಿ ಅಂತದಾಳೆ. ಆಯ್ತು ಅಂತ ಹೇಳಿ ನೀನು ತಿನ್ನು ಅಂತ ಹೇಳಿ ಮತ್ತು ನಾನು ಫಸ್ಟು ಟೇಸ್ಟ್ ನೋಡ್ತಾ ಇದ್ದೀನಿ ನೋಡಿರಿ. ಟೇಸ್ಟ್ ಅಂತೂ ಸಖತ್ ಸೂಪರ್ ಫ್ರೆಂಡ್ಸ್, ನನಗಂತೂ ತುಂಬ ಇಷ್ಟ ಆಯಿತು ನೋಡಿರಿ.
ನೋಡಿ ಸ್ವೀಟ್ ಆಗಿಂದ ಆಮೇಲೆ ಮತ್ತು ವೈಟ್ ರೈಸ್ ಮತ್ತು ಸಾಂಬಾರು, ಬದನೆಕಾಯಿ ಪಲ್ಯ ಹಾಕ್ಕೊಂಡಿದ್ದೀನಿ ನೋಡಿರಿ. ಊಟ ಮಾಡ್ತಾಯಿದ್ದೀನಿ, ಬರ್ರಿ ನೀವು ಊಟಕ್ಕೆ.
ಇವಾಗ ಮನೆಗೆ ಬಂದೀವಿ ನೋಡಿ ಫ್ರೆಂಡ್ಸ್. ಊಟ ಅಂತ ಆಯಿತು, ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಪ್ರಸಾದ ಯಾವಾಗಲೂ ಚೆನ್ನಾಗಿ ಇರುತ್ತೆ, ತುಂಬ ಇಷ್ಟ ನನಗೆ ಈ ಥರ ಪ್ರಸಾದ ಊಟ ಮಾಡೋಕ್ಕೆ. ಅದಕ್ಕೆ ಹೋಗಿ ಊಟ ಮಾಡ್ಕೊಂಡಂತ್ರ ಬಂದ್ಬಿಟ್ಟು ಫ್ಯಾಮ್ಲಿ ಎಲ್ಲ ಊಟ ಆಯಿತು ನಮ್ಮದು. ಇನ್ನು ಗಲಾಟೆ ಫುಲ್ ಇದೆ ಫ್ರೆಂಡ್ಸು, ತುಂಬ ಜನ ಬಂದಿದ್ದಾರೆ, ಊಟ ಮಾಡ್ತಾ ಇದ್ದಾರೆ ಎಲ್ಲರೂ.
ಇವಾಗ ನೋಡಿ ಫ್ರೆಂಡ್ಸ್, ಗಣಪತಿಗೆ ಇವಾಗ ತೊಗೊಂಡು ಹೋಗ್ತಾ ಇದ್ದಾರೆ, ಎಲ್ಲರೂ ಕುಣಿತಾ ಇದ್ದಾರೆ ನೋಡಿ, ಫುಲ್ ಎಂಜಾಯ್ ಮಾಡ್ತಾ ಇದ್ದಾರೆ. ಡಿ ಜೆ ಗಿಜೆ ಸೌಂಡ್ ಫುಲ್ ಇದೆ ಫ್ರೆಂಡ್ಸ್. ಅದು ಕಾಪಿರೈಟ್ ಬರುತ್ತೆ ಅಂತ ಹೇಳ್ಬಿಟ್ಟು ನಾನೇ ಸೈಲೆಂಟ್ ಮಾಡಿಬಿಟ್ಟಿದ್ದೀನಿ. ಇನ್ನೊಂದು ನೋಡಿ, ಇಲ್ಲಿ ಒಂದು ಸೈಡು ಹೆಣ್ಮಕ್ಳು ಕುಣಿತಾ ಇದ್ದಾರೆ, ಇನ್ನೊಂದು ಸೈಡು ಗಂಡ್ಮಕ್ಳು. ಚೆನ್ನಾಗಿ ಅನಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ನಾನಂತರೂ ನಮ್ಮ ಟೆರೇಸ್ ಮೇಲೆಯಿಂದ ವಿಡಿಯೋ ಶೂಟ್ ಮಾಡ್ತಾ ಇರೋದು. ಮತ್ತು ಈ ಸಾರಿ ಅಂತೂ ಏನು ಗಲಾಟೆ ಆಗಿಲ್ಲ ನೋಡ್ರಿ, ತುಂಬ ಚೆನ್ನಾಗಾಯಿತು, ಎಲ್ಲ ತುಂಬ ಚೆನ್ನಾಗಿ ಆಚರಿಸಿದ್ರು. ಕೆಲವೊಂದು ಸಮಯ ಕೆಲವೊಂದು ಸಾರಿ ಜಗಳ ಎಲ್ಲ ಆಗ್ಬಿಡ್ತಾವೆ ಫ್ರೆಂಡ್ಸ್ ಈ ಥರ ಗಣಪತಿ ಕುಂದ್ರಿಸಿದಾಗೆ. ಈ ಸಾರಿ ಅಂತೂ ತುಂಬ ಚೆನ್ನಾಗಾಯಿತು. ಓಕೆ, ಇವತ್ತಿನ ನಮ್ಮ ಓಣಿಯ ಗಣಪತಿಯ ಆಚರಣೆ ಹೇಗಾಯ್ತು ಅಂತ ಹೇಳಿ ನೋಡಿದ್ರಲ್ಲ.
ಹಾಗೆ ನಿಮಗೆ ಇಷ್ಟವಾದರೆ ಇವತ್ತಿನ ವ್ಲಾಗ್ ಪ್ಲೀಸ್ ಒಂದು ಕಮೆಂಟ್ ಹಾಕಿ. ಹಾಗೆ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ. ಯಾರಾದರೂ ಹೊಸ್ದಾಗಿ ನಮ್ಮ ವ್ಲಾಗ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ಬಾಯ್. ಜೈ ಹಿಂದ್, ಜೈ ಭಾರತ, ಜೈ ಕರ್ನಾಟಕ ಮಾತೆ.